ತಿರುಮಲಟ್ಟಿ ಶ್ರೀ ಬಲೇರೇಶ್ವರ ಮರಗಲ್ಲು ಬೀರೇಶ್ವರ ದೇವರುಗಳ ದೊಡ್ಡ ದ್ಯಾವರ ಮಹೋತ್ಸವ ಕಾರ್ಯಕ್ರಮವು ಇದೇ ತಿಂಗಳ ಏಳನೇ ತಾರೀಕಿನಿಂದ ಎಂಟು ಮತ್ತು ಒಂಬತ್ತನೇ ತಾರೀಖಿನವರೆಗೂ ನಡೆಯಲಿದೆ ಸುಮಾರು ಒಂಬತ್ತು ವರ್ಷಗಳಿಗೊಮ್ಮೆ ನಡೆಯುವ ಈ ಜಾತ್ರೆಯಲ್ಲಿ ರಾಜ್ಯ ಮತ್ತು ಅಂತರ ರಾಜ್ಯ ಕುಲಬಾಂಧವರು ವಿವಿಧ ಮೂಲೆಗಳಿಂದ ಜನಸಾಮಾನ್ಯರು ಬರಲಿದ್ದಾರೆ ಶ್ರೀ ಊಸರಹಳ್ಳಿ ಮಠಾಧೀಶರಾದಂತಹ ಶ್ರೀ ಗುರು ರೇವಣ್ಣ ಆರಾಧ್ಯ ಸ್ವಾಮಿಗಳ ನೇತೃತ್ವದಲ್ಲಿ ನಡೆಯುವಂತೆ ಗುರು ಹಿರಿಯರು ನಿಶ್ಚಯಿಸಿರುತ್ತಾರೆ ಸುಮಾರು ಹತ್ತು ಸಾವಿರ ಜನ ಸೇರುವ ನಿರೀಕ್ಷೆ ಎಲ್ಲ ರೀತಿಯ ಸೌಕರ್ಯಗಳ ವ್ಯವಸ್ಥೆ ಮಾಡಲಾಗಿದೆ ಮಾಲೂರು ಶಾಸಕ ಕೆವೈ ನಂಜೇಗೌಡ ಜಿಲ್ಲಾ ಉಸ್ತುವಾರಿ ಬೈರತಿ ಸುರೇಶ್ ಸೇರಿದಂತೆ ಹಲವಾರು ರಾಜಕೀಯ ಮುಖಂಡರು ಬರಲಿದ್ದಾರೆ ದೇವಸ್ಥಾನ ಕಾರ್ಯಕ್ಕೆ ಮತ್ತು ದೇವಸ್ಥಾನಕ್ಕೆ ದಾರಿ ಹಾಗೂ ದ್ಯಾವರ ಮಹೋತ್ಸವಕ್ಕೆ ಆಗಮಿಸುವ ಜನಸಾಮಾನ್ಯರಿಗೆ ದೇವಾಲಯದ ಕಾರ್ಯಕ್ಕೆ ತಾತ್ಕಾಲಿಕವಾಗಿ ಜಾಗ ನೀಡಿದ ರೈತರಿಗೆ ಶ್ರೀ ಬಲ್ಲೇರೇಶ್ವರ ದೇವಸ್ಥಾನ ಟ್ರಸ್ಟ್ ಅಧ್ಯಕ್ಷರಾದ ತಿರುಮಲಟ್ಟ ದೇವರಾಜ್ ಧನ್ಯವಾದ ತಿಳಿಸಿದ್ದಾರೆ ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಹುಚ್ಚಪ್ಪ ಖಜಾಂಚಿ ಬೈರತನಹಳ್ಳಿ ನಾರಾಯಣಸ್ವಾಮಿ ಉಪಾಧ್ಯಕ್ಷರಾದ ನಾಗಪ್ಪ ಟ್ರಸ್ಟಿನ ಎಲ್ಲ ಸದಸ್ಯರುಗಳು ಮುಖಂಡರು ಗ್ರಾಮಸ್ಥರು ಇತರರು ಇದ್ದರು ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ತಿರುಗಟ್ಟಿ ದೇವರಾಜ್ ಅಂತ ಶ್ರೀ ಮುಲವೇಶ್ವರ ಸೊಸೈಟಿ ಮಾಜಿ ಅಧ್ಯಕ್ಷರಾಗಿ ಸಮಾಜ ಸೇವೆಯಲ್ಲಿ ದೇವಸ್ಥಾನಗಳ ಸೇವೆಯಲ್ಲಿ ಸಕ್ರಿಯವಾಗಿ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದೀನಿ ಮತ್ತು ಇವತ್ತೇನು ಸುಮಾರು ಐದು ವರ್ಷಗಳ ಐನೂರು ವರ್ಷಗಳ ಇತಿಹಾಸ ಇರತಕ್ಕಂಥ ಒಂದು ಪರಂಪರೆಯ ಹಾಲು ಮತದ ದೇವಸ್ಥಾನ ಇದು ಇಂಥ ದೇವಸ್ಥಾನ ಒಂಬತ್ತು ವರ್ಷಗಳಿಗೊಮ್ಮೆ ಎಲ್ಲ ಕೊಲಬಂದವರು ಸೇರಿಕೊಂಡು ಎಲ್ಲ ಒಕ್ಕಲು ಸೇರಿಕೊಂಡು ಇಲ್ಲಿ ಜಾತ್ರೆಯಲ್ಲಿ ನಡೆಸಿ ಜಾತ್ರೆಯಲ್ಲಿ ಪವಾಡ ಇರ್ಬೋದು ಪೂಜೆಗಳಿರ್ಬೋದು ಬಂದು ಹೋಗತಕ್ಕಂಥ ಊಟ ದೇವಸ್ಥೆಗಳಿರ್ಬೋದು ಅಂಟಮಂಗಲ ಸೇರಿಕೊಂಡು ಒಕ್ಕಟ್ಟಾಗಿ ಜಾತ್ರೆ ನಡೆಸ್ಕೊಂಡ್ತಕ್ಕಂಥ ಒಂದು ಇತಿಹಾಸ ಇದೆ ಇಂಥ ಇತಿಹಾಸ ಇರತಕ್ಕಂಥ ದೇವಸ್ಥಾನದ ಹತ್ರ ಏಳು ಎಂಟು ಒಂಬತ್ತು ಫೆಬ್ರವರಿ ಈ ತಿಂಗಳಲ್ಲಿ ಜಾತ್ರೆ ನಿಗದಿ ಮಾಡಿದ್ದೀವಿ ಹೋಸಹಳ್ಳಿ ಮಠದಲ್ಲಿ ಸುಮಾರು ಐದು ದೇವರುಗಳ ಒಕ್ಕೂಟ ಇದು ಜಾರನಹಳ್ಳಿ ಇರ್ಬೋದು ಈರುಮುತ್ತಮ್ಮ ಇರ್ಬೋದು ಬತ್ತೇಶ್ವರ ಇರ್ಬೋದು ಮತ್ತೆ ಮರಗಲ್ಲು ವೀರೇಶ್ವರ ಇರ್ಬೋದು ಬಲ್ಲೇರಿ ಐದು ದೇವರುಗಳ ಒಕ್ಕೂಟ ಇವತ್ತಿಗಾಗಲೇ ಜಾರನಹಳ್ಳಿ ನಾಳೆ ನಡೀತದೆ ಈಗ ಈರು ಮುಗಿದಿದೆ ಈಗ ಏಳು ಎಂಟು ಒಂಬತ್ತು ನಮ್ಮದು ಜಾತ್ರೆ ನಡೀತದೆ ಇಲ್ಲಿ ಎರಡು ದೇವ ದೇವರುಗಳಿದ್ದಾವೆ ವೀರೇಶ್ವರ ಮತ್ತು ಬಲೇರೇಶ್ವರ ಅಲ್ಲಿ ಕೂಡ ಟ್ರಸ್ಟ್ ಇದೆ ಇಲ್ಲಿ ಕೂಡ ಟ್ರಸ್ಟ್ ಇದೆ ಮತ್ತೆ ಎಲ್ಲ ಗೌಡರು ಪೂಜಾರಿಗಳು ಕೋಲ್ಕಾರರು ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಎಲ್ಲ ಒಕ್ಕೂ ಒಗ್ಗಟ್ಟೆಗೆ ಸೇರಿಕೊಂಡು ಸುಮಾರು ಎರಡು ತಿಂಗಳಿಂದ ಹಳ್ಳಿಗಳಿಗೋಗಿ ಪ್ರಚಾರ ಮಾಡ್ಕೊಂಡಿದ್ದೆ ಸ್ವಲ್ಪ ಜಾತ್ರೆ ಇದೆ ಅಂತೇಳಿ ನಾವೆಲ್ಲ ತಿಳಿಸ್ಕೊಂಡು ಬಂದಿದ್ದೀವಿ ಈಗ ಎಲ್ಲರಿಗೂ ಗೊತ್ತಾಗಿದೆ ಹಂಗಾಗಿ ಇನ್ನು ಕೊನೆಯ ಅಂತಲ್ಲಿದ್ದೀವಿ ಇನ್ನು ನಾಳೆ ನಾಳೆ ದಲಿಗೆ ಜಾತ್ರೆ ಪೆಂಡಾರಳಕಿ ಬರ್ತಕ್ಕಂಥ ಎಲ್ಲ ನಮ್ಮ ಒಬ್ಬಂದು ನೋಡ್ಕೊಂಡು ನಮ್ಮ ಕಾಲ್ಮಾತವರು ಹಂಗಾಗಿ ಇವತ್ತು ನಡೀತಕ್ಕಂಥ ಜಾತ್ರೆಯಲ್ಲಿ ಇಡೀ ನಮ್ಮ ಏನು ಮಲ್ಲೂರು ಶಾಸಕರು ಶಾಸಕರು ಸೇತನ ಕೆ ವಿ ಇರ್ಬೋದು ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಬರೀ ಸುರೇಶ್ವರ್ ಇರ್ಬೋದು ಮತ್ತು ಎಲ್ಲ ಜಿಲ್ಲೆಯ ಶಾಸಕರುಗಳು ನಮ್ಮ ಕುರುಬ ಜನಗದ ಎಲ್ಲ ಮುಖಂಡರುಗಳು ಮತ್ತೆ ಮತ್ತು ಎಲ್ಲ ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯಿತಿಯ ಮಾಜಿ ಅಲ್ಲಿ ಸದಸ್ಯರುಗಳು ಮತ್ತು ಎಲ್ಲ ಈ ತಾಲೂಕಿನ ಮುಖಂಡರು ಜಿಲ್ಲೆಯ ಮುಖಂಡ ರಾಜ್ಯದ ಮುಖಂಡರು ಕೂಡ ಇಲ್ಲಿ ಭಾಗವಹಿಸ್ತಕ್ಕಂಥ ಸೂಚನೆಗಳು ಮತ್ತು ಅವಾಗ ಈಗಾಗಲೇ ಅವ್ರಿಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ವಿ ಯುನಿಟೇಷನ್ ಅನ್ನು ಕೊಟ್ಟಿದ್ದೀವಿ ಹಾಗಾಗಿ ಮತ್ತು ವೇದಿಕೆ ಕಾರ್ಯಕ್ರಮಗಳು ಕೂಡ ಇರ್ತದೆ ವೇದಿಕೆ ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯದ ಹೊಸದುರ್ಗ ಚಕಮಠದ ಶ್ರೀ ಶ್ರೀ ಈಶ್ವರನಂದಪುರಿ ಸ್ವಾಮೀಜಿಗಳು ಕೂಡ ಭಾಗವಹಿಸ್ತಾರೆ ಅವ್ರನ್ನ ಕೂಡ ಭೇಟಿ ಮಾಡಿ ಅವರು ಕೂಡ ಆಹ್ವಾನ ಪತ್ರಿಕೆಯನ್ನು ಕೊಟ್ಟಿದ್ವಿ ಅವ್ರು ಭರ್ತಿ ವ್ಯಕ್ತಿಗೆ ಗ್ಯಾರಂಟಿಯನ್ನು ಹೇಳಿದ್ದಾರೆ ಹಂಗಾಗಿ ಮತ್ತೆ ಆ ದಿವಸ ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರ್ತಾರೆ ಮತ್ತು ಎಲ್ಲ ವರ್ಗದವರು ಕೂಡ ಬರೀ ಸಮಾನ ಆಳಮತಸ್ಥರೇ ಅಲ್ಲ ಮಾಡ್ತಕ್ಕಂಥವ್ರು ಆಳಮತಸ್ಥರು ಆದರೆ ಬಂದು ಸೇರ್ತಕ್ಕಂಥವ್ರು ಸುಮಾರು ಎಲ್ಲ ವರ್ಗದ ಜನರು ಈ ಒಂದು ನಮ್ಮ ಒಂದು ಪರಂಪರೆಯನ್ನು ನೋಡೋದಕ್ಕೆ ನಮ್ಮ ಜೊತೆಲಿ ಕೂಡಿ ಭಾಗವಹಿಸೋದಕ್ಕೆ ಈ ಒಂದು ಜಾತ್ರೆ ಯಶಸ್ವಿ ಮಾಡೋದಕ್ಕೆ ಸುತ್ತಮುತ್ತಲಿನ ಎಲ್ಲ ಗ್ರಾಮ ಗ್ರಾಮಸ್ಥರು ಕೂಡ ಈ ಜಮೀನುಗಳನ್ನು ನಾವು ಬಿಟ್ಟುಕೊಟ್ಟು ಜಾತ್ರೆ ಮಾಡೋದಕ್ಕೆ ಒಂಬತ್ತು ವರ್ಷಕ್ಕೊಂದು ಸರಿ ಎಲ್ಲ ಸಹಕಾರವನ್ನು ನೀಡಿದ್ದಾರೆ ಅವರಿಗೆ ಈ ಸಮ ಈ ಮುಖ ಈ ಮುಖಾಂತರ ಧನ್ಯವಾದಗಳನ್ನ ಬಯಸ್ತೀವಿ ಆ ಜೊತೆಗೆ ನಮ್ಮ ಎಲ್ಲ ಮುಖ್ಯ ಅತಿಥಿಗಳು ಮತ್ತು ಎಲ್ಲ ವಿಶೇಷ ಆಹ್ವಾನಿತರು ನಮ್ಮ ಎಸ್ ಪಿ ಸಾಹೇಬರು ನಿಖಿಲ್ ಸರ್ ಕೂಡ ಭಾಗವಹಿಸ್ತಕ್ಕಂಥ ಸೇರಿದರೆ ಮತ್ತು ಎಲ್ಲ ಅಧಿಕಾರಿಗಳು ಕೂಡ ಈ ಜಾತ್ರೆಯಲ್ಲಿ ಭಾಗವಹಿಸ್ತಕ್ಕಂಥ ಅವಕಾಶಗಳನ್ನು ಅವ್ರು ಹೇಳಿದ್ವಿ ಬಂದು ಭಾಗವಹಿಸ್ತಾರೆ ಇದು ಒಂಬತ್ತು ವರ್ಷಕ್ಕೊಂದು ಒಂದೇ ಸಾರಿ ಜಾತ್ರೆ ನಡೀತದೆ ಇದು ಕೂಟುವ ಅಂತ ಒನ್ ಡೇ ಕೂಟುವ ಅಂತ ಎರಡನೇದು ಬಂದು ಕೂಟುವ ಆದ್ಮೇಲೆ ಕಾಣಿಕೆಯನ್ನು ಸೀಮ್ ಮಾಡ್ತಾರೆ ಇಷ್ಟಂತ ಒಂದು ಒಂದು ಟಾಮಿಲಿಗೆ ಮತ್ತೆ ಮೂರನೇ ದಿವಸ ಜಾತ್ರೆ ಜನ ಎಲ್ಲ ಬಂದು ಅವತ್ತು ಪೂಜೆಗಳು ಪವಾಡಗಳು ಮತ್ತೆ ಎಲ್ಲ ದೇಶದಲ್ಲಿ ಎಲ್ಲ ಕಾರ್ಯಕ್ರಮಗಳು ಅವತ್ತು ಒಂದ ವಿಶೇಷವಾಗಿ ಒಂಬತ್ತನೇ ತಾರೀಕು ಭಾನುವಾರ ಇಲ್ಲಿ ನಡೀತದೆ